ಸತ್ತೋಗಿರೋ ಪೇಪರ್ ಓದಕ್ಕಾಗುತ್ತಾ ಸುಮಂಗಲಿ ಅವರೇ ದಿ ನ್ಯೂಸ್ ಪೇಪರ್ ದಿ ಅಮ್ಲೋಕ ದಿ ನ್ಯೂಸ್ ಪೇಪರ್ ದಿ ಅಮ್ಲೋಕ ಎಂಟು ವರ್ಷ ವ್ಯರ್ಥವಾಗಿ ಈ ಹೈಕೋರ್ಟ್ ಅಲ್ಲಿ ಈ ಪ್ರಕರಣ ಪೆಂಡಿಂಗ್ ಇದೆ ಇನ್ ಎಷ್ಟೊತ್ತು ಮಾಡಿದ್ರು ಇದಕ್ಕೆ ರಿಪೇರಿ ಮಾಡಕ್ ಆಗೋಲ್ಲ ಜೀವಂತ ಇಲ್ದೇ ಇರೋ ವ್ಯಕ್ತಿ ಮೇಲೆ ನೀವು ಒಂದು ಡಿಗ್ರಿ ಮಾಡಿದ್ದಾಗ ಬ್ಲೆಂಟಿಫಿ ಆಗಿರ್ಬೋದು ಡಿಫೆಂಡೆಂಟ್ ಆಗಿರ್ಬೋದು ಅಂತಹ ಜಜ್ಮೆಂಟು ಮೂಲತಃ ಅಸಿಂಧು ಕಬಡ್ಡಿಗೋದ್ಮೇಲೆ ಅಥವಾ ಫುಟ್ಬಾಲ್ಗೆ ಹೋದ್ಮೇಲೆ ಒಂದ್ ಕಾಲ್ ಗೇಟ್ ಬೀಳುತ್ತೆ ಅಂದ್ರೆ ಬಿದ್ದೆ ಬೀಳುತ್ತೆ ಅದಕ್ಕೆ ಅದೇನೋ ಸಪೋರ್ಟ್ ಎಲ್ಲ ಹಾಕೊಂಡಿರ್ತಾರಲ್ಲಿ ಇಟ್ ಇಸ್ ಪಾರ್ಟ್ ಆಫ್ ದಿ ಗೇಮ್ ಸಾಧ್ಯವಾದ್ರೆ ಕೈಲಿ ಬರ್ಕೋಬೇಕು ಏ ಕ್ಲಿಕ್ ನ ಸೌ ಬಕ್ನ ಅಂತ ಇವೆಲ್ಲ ಕಾಲೇಜಲ್ಲಿ ಹೇಳ್ಕೊಡೋದಿಲ್ಲ ತಮ್ಮ ಹೆಸರೇನಮ್ಮ ಸುಮಂಗಲಿ ಸುಮಂಗಲ ಮೇಡಮ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಪ್ರಕರಣದ ರೂವಾರಿ ಯಾರು ನೋಡಿ ಇಂಗ್ಲಿಷ್ ದರಿದ್ರ ಹ ಅತ್ಲಾಗೆ ಬ್ರಿಟಿಷರು ನಮ್ಗೆ ಸರಿಯಾಗಿ ಇಂಗ್ಲಿಷ್ ಹೇಳ್ಕೊಡ್ಲಿಲ್ಲ ನಾವು ಸ್ವಚ್ಛವಾಗಿ ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತಂದ್ರೆ ಅದಕ್ಕೆ ಈ ಪ್ರೊಸೀಡಿಂಗ್ಸ್ ಅಡ್ಡ ಬರುತ್ತೆ ಆಯ್ತಲ್ವಾ ಫಾರ್ ರೈಟ್ಲಿ ಆರ್ ರಾಂಗ್ಲಿ ವಿವ್ ಅಕ್ಸೆಪ್ಟೆಡ್ ದಟ್ ದಿ ಇಂಗ್ಲಿಷ್ ಶುಡ್ ವಿತ್ ಇನ್ ಲ್ಯಾಂಗ್ವೇಜ್ ನನಗೆ ಬೇಕಾದಂತಹ ಎದುರುಗಡೆ ವ್ಯಕ್ತಿ ಯಾರ ಮೇಲೆ ನಾನು ಯುದ್ಧ ಮಾಡ್ಬೇಕು ಅಂತ ಕೇಳ್ಕೊಳ್ತಕ್ಕಂಥ ಜವಾಬ್ದಾರಿ ಯಾರ ಮೇಲಿದೆ ನಿಮ್ ಮೇಲಿದೆ ಹಾಗೆ ಅಲ್ವಾ ಗಾಳಿಗೆ ಗುದ್ದಿ ಮೈಸ್ ಮೈನೋಯಿಸ್ಕೊಂಡ್ರು ಅಂತ ಕನ್ನಡದೊಂದು ಗಾದೆ ಆಯ್ತಲ್ಲ ಯು ಹ್ಯಾವ್ ಟು ಚೂಸ್ ಯುವರ್ ಅಪೋನೆಂಟ್ ನಿಮ್ಮ ಪ್ರಕರಣದಲ್ಲಿ ಏನಾಗಿದೆ ಈ ಸೆಕೆಂಡ್ ರೆಸ್ಪಾಂಡೆಂಟ್ ಅನ್ನೋರು ಸತ್ ಹೋಗ್ಬಿಟ್ಟಿದ್ದಾರೆ ಅಂತಾಗಿದೆ ವೆಯ್ಟ್ ವೈಟ್ ಅದನ್ನ ಗಮನಕ್ಕೆ ನಿಮಗೆ ಬಂದಿದ್ದು ಯಾವತ್ತು ಅಂತ ನೀವು ಡೇಟ್ ಹೇಳ್ತಾ ಇದ್ರಿ ಸೊ ಯು ಆರ್ ಟ್ರೈಂಗ್ ಟು ಎಕ್ಸ್ಪ್ಲೈನ್ ದಿ ಡಿಲೇ ಆಫ್ ಒನ್ ಥೌಸಂಡ್ ತ್ರೀ ಹಂಡ್ರೆಡ್ ಅಂಡ್ ಟ್ವೆಲ್ ಡೇಸ್ ಪುಟಿಂಗ್ ದಿ ಬ್ಲೇಮ್ ಆನ್ ದಿ ಅದರ್ ಸೈಡ್ ಇಟ್ ಕಾಣ್ಬಿಡ್ ನಾ ಹೇಳಿದ ಅರ್ಥ ಆಯ್ತಲ್ಲ ಮತ್ತೆ ಎಂಟು ವರ್ಷ ಇಲ್ಲಿ ಕಳೆದ ಹೋಗ್ಬಿಟ್ಟಿದೀವಿ ನಾವು ಸತ್ತೋಗಿರೋ ಪೇಪರ್ ಓದಕ್ಕಾಗತ್ತ ಸುಮಂಗಲಿ ಅವ್ರೆ ವೆದರ್ ದಿ ನ್ಯೂಸ್ ಪೇಪರ್ ಗೋಸ್ಟ್ ದಿ ಅಮ್ಲೋಕ ಮತ್ತೆ ನಾನು ಹೇಳದೆ ನಿಮ್ಗೆ ಅರ್ಥ ಆಗ್ತಾ ಇಲ್ವಲ್ಲ ರೆಸ್ಪಾಂಡೆಂಟ್ ನಂಬರ್ ಟು ಸರ್ಡ್ ಅಂದ್ರೆ ಪೇಪರ್ ಪಬ್ಲಿಕೇಶನ್ ಅಂತ ಅಂದ್ರೆ ಏನೇ ಇರ್ಲಿಮ್ಮರ್ ಡೋಂಟ್ ವರಿ ಅಬೌಟ್ ದಿ ನಂಬರ್ ವೆದರ್ ನ್ಯೂಸ್ ಪೇಪರ್ ಗೋಸ್ ದೇರ್ ಟು ರೀಡ್ ಅಂಡರ್ಸ್ಟ್ಯಾಂಡ್ ದಟ್ ಇದೇ ನ್ಯಾಯಾಲಯದಲ್ಲಿ ಸುಮಾರು ಒಂದ್ ಏಳೆಂಟು ವರ್ಷದಾಗೆ ಅಥವಾ ಹತ್ತು ವರ್ಷದ ಆನರಬಲ್ ಜಸ್ಟಿಸ್ ಹಿಂಚಿಗೇರಿ ಸಾಹೇಬ್ರು ಇಂತ ಪ್ರಕರಣಗಳಲ್ಲೆಲ್ಲ ಹತ್ತು ಸಾವಿರ ರೂಪಾಯಿ ಹಾಕಬೇಕು ಅಂತ ಹೇಳಿದ್ರು ಹತ್ತು ವರ್ಷಕ್ಕೆ ನಾನು ಹತ್ತು ಸಾವಿರನೇ ಇಟ್ಟಿದ್ದೀನಲ್ಲ ಅಂತ ಸಂತೋಷ ಪಡ್ಬೇಕು ನೀವು ಅಂಡರ್ಸ್ಟ್ಯಾಂಡ್ ಹತ್ತು ಸಾವಿರ ರೂಪಾಯಿನೇ ಇಟ್ಟಿದ್ದೀನಲ್ಲ ಅಂತ ಸಂತೋಷ ಪಡ್ಬೇಕು ವಾಟ್ ಆರ್ ದಿ ಮನಿ ವ್ಯಾಲ್ಯೂ ಟೆನ್ ಇಯರ್ಸ್ ಅರ್ಲಿಯರ್ ಅಂಡ್ ವಾಟ್ ಇಸ್ ದಿ ಮನಿ ವ್ಯಾಲ್ಯೂ ಟುಡೇ ಯು ಅಂಡರ್ಸ್ಟ್ಯಾಂಡ್ ದಟ್ ಆ ನ ಫಾಲೋ ಮಾಡಿ ಟ್ರಯಲ್ ಕೋರ್ಟ್ ಅಲ್ಲೆಲ್ಲ ಐದು ಸಾವಿರ ರೂಪಾಯಿ ಹಾಕ್ತಾ ಇದ್ದೆ ಯಾಕೆ ಅಂತ ಹೇಳಿದ್ರೆ ಅವರು ಹೈಕೋರ್ಟ್ ಹತ್ತು ಸಾವಿರ ನಾನು ಡಿಸ್ಟಿಕ್ ಕೋರ್ಟ್ ಐದು ಸಾವಿರ ಅಂತ ಈಗ ನಾನು ಹೈಕೋರ್ಟ್ ತಾನೆ ಯು ದಟ್ ಸೊ ವಿ ಕೆನ್ ನಾಟ್ ಮೇಕ್ ಎನಿಥಿಂಗ್ ಅಂಡ್ ದಿಸ್ ಇಸ್ ದಿ ಸ್ಟ್ಯಾಂಡರ್ಡ್ ಅಂಡ್ ಯೂನಿಫಾರ್ಮ್ ಆ ಡೀಟೇಲ್ಸ್ ತೆಗೆದುಕೊಂಡು ಬನ್ನಿ ಆ ಡೀಟೇಲ್ಸ್ ತೆಗೆದುಕೊಂಡು ಅಪೀಲ್ ನನೆ ಅಲೋ ಮಾಡಿ ವಾಪಸ್ ಕಳಿಸ್ಕೊಡ್ತೀನಿ ಅದಕ್ಕೆ ಗಾಬರಿ ಪಟ್ಕೊಂಡು ರೀಕಾಲ್ ಮಾಡಿಕೊಂಡು ಇದೆಲ್ಲ ಹೇಳಿ ಗುರುಗ್ ಹೇಳಿ ಏನಾದ್ರು ತೊಂದರೆ ಆದ್ರೆ ನನಗೆ ಹೇಳಕ್ ಕೇಳಿ ಗೊತ್ತಾಯ್ತಲ್ಲ ಈ ನ್ಯಾಯಾಲಯ ದೊಡ್ಡ ನಿಮ್ಮ ಆಬ್ಸೆನ್ಸ್ ಅಲ್ಲೂ ಆರ್ಡರ್ ಮಾಡಿರೋದು ಕೇಸ್ ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಮಾಡ್ದಲ್ನೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಐ ಅಂಡರ್ಸ್ಟ್ಯಾಂಡ್ ದಿ ಫ್ಲೈಟ್ ಆಫ್ ಎ ಜೂನಿಯರ್ ಕೌನ್ಸಿಲ್ ಅಂಡರ್ಸ್ಟ್ಯಾಂಡ್ ನೀವು ಹೇಳಿ ಇದೆಲ್ಲ ಈಗಿತ್ತು ಅದಕ್ಕೆ ಈಗ ಮಾಡಿದ್ದಾರೆ ಏನೋ ತೊಂದರೆ ಇಲ್ಲ ಅಂತ ಹೇಳಿ ತೊಂದರೆ ಅದು ಕರೆಕ್ಟಾಗಿ ಎಲ್ರಿಗೂ ಆಗಿ ನಿಮ್ಗೂ ಆಗಿದೆ ಗೊತ್ತಾಯ್ತಲ್ಮಾ ಗಾಬರಿ ಪಟ್ಕೊಳ್ಳೋ ಅಂಥದ್ದು ಏನು ಇಲ್ಲ ಕಬಡ್ಡಿಗೋದ್ಮೇಲೆ ಅಥವಾ ಫುಟ್ಬಾಲ್ಗೆ ಹೋದ್ಮೇಲೆ ಒಂದು ಕಾಲ್ ಗೇಟ್ ಬೀಳುತ್ತೆ ಅಂದ್ರೆ ಬಿದ್ದೆ ಬೀಳುತ್ತೆ ಅದಕ್ಕೆ ಅದೇನೋ ಸಪೋರ್ಟ್ ಎಲ್ಲ ಹಾಕೊಂಡಿರ್ತಾರಲ್ಲಿ ಇಟ್ ಈಸ್ ಪಾರ್ಟ್ ಆಫ್ ದಿ ಗೇಮ್ ಸೊ ಕಾಸ್ಟ್ ಈಸ್ ಇಂಟಿಗ್ರಲ್ ಪಾರ್ಟ್ ಆಫ್ ಎ ಲಿಟಿಗೇಷನ್ ಯು ಅಂಡರ್ಸ್ಟ್ಯಾಂಡ್ ಇಲ್ಲಿಂದ ಧಾರವಾಡಕ್ಕೆ ಹೋಗೋದಕ್ಕೆ ನೀವೊಂದು ರೈಲ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರಿ ಕಾರಣಾಂತರಗಳಿಂದ ಲೇಟ್ ಆಗಿ ಬಂದ್ರಿ ರೈಲ್ ಹೊರಟೋಗ್ಬಿಟ್ಟಿದೆ ಗೊತ್ತಾಯ್ತಲ್ಲ ಏನ್ ಮಾಡ್ಬೇಕು ನೀವಾಗ ಒಂದು ಟ್ಯಾಕ್ಸಿನೋ ಮತ್ತೊಂದು ಮಾಡ್ಕೊಂಡು ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಹಿಡಿಬೇಕು ಇಲ್ದಾರೆ ಇಡೀ ಇದೇ ಹೋಗ್ಬಿಡುತ್ತಲ್ಲ ಸೊ ಅವಾಗ ಅದೇ ದುಡ್ಡಿಗೆ ಮಾಡ್ಕೊಡಿ ಟಿಕೆಟ್ ತೋರಿಸಿದ್ರಿ ಅಂತ ಟ್ಯಾಕ್ಸಿಯನ್ನ ಕರ್ಕೊಂಡು ಹೋಗ್ತಾನ ಅದೇ ಕಾಸ್ಟ್ ಅರ್ಥ ಆಯ್ತಲ್ಲ ಯು ಆರ್ ಕಮಿಂಗ್ ಬ್ಯಾಕ್ ಟು ದಿ ಸೇಮ್ ಲಿಟಿಗೇಷನ್ ಬೈ ಕ್ಯಾಚಿಂಗ್ ದಿ ಸೇಮ್ ಬಸ್ ಆಫ್ಟರ್ ಪೇಯಿಂಗ್ ಸಮ್ ಕಾಸ್ಟ್ ವಲೋ ನಾನು ಪ್ರತಿ ಪ್ರಕರಣದಲ್ಲಿ ಇದೆಲ್ಲ ಯಾಕೆ ಕಾಸ್ಟ್ ಹಾಕ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಕುತ್ಕೊಳ್ಳೋಕೆ ಆಗಲ್ಲ ನೀವು ಜೂನಿಯರ್ ಬಂದಿದ್ರಿ ಸಾಯಂಕಾಲ ಆಫೀಸ್ಗೆ ಹೋದ್ರೆ ಅವ್ರ ಏನಾದ್ರು ಸೀನಿಯರ್ ಅನ್ಬಹುದು ಆ ಕಾರಣಕ್ಕೋಸ್ಕರ ಅಂತೆಲ್ಲ ಆಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟೆಲ್ಲ ಹೇಳಿದೀನಿ ಮತ್ತೆ ನಿಮ್ಮ ಹಾಗೆ ಇರ್ತಕ್ಕಂಥ ಸ್ನೇಹಿತರು ಯಾರಿದ್ದಾರೆ ಅವ್ರಿಗೂ ಅರ್ಥ ಆಗಲಿ ಸೊ ಡೋಂಟ್ ವರಿ ಅದನ್ನ ಹೋಗಿ ಅಮೆಂಡ್ಮೆಂಟ್ ಮಾಡಿ ಮ್ಯಾಟ್ರನ್ ಪೋಸ್ಟ್ ಮಾಡಿಸಿ ಅದೇ ಮಾದ್ ಏನಿದ್ಯೋ ಅದನ್ನೇ ಬರೀಲಿ ಈ ಸಲ್ವ್ ಆಗಿದೆಯಲ್ಲ ಅದೇನಿದೆಯೋ ಅದನ್ನೇ ಬರೀರಿ ಬರೆದು ಅಲ್ಲಿ ಏನ್ ಬರೀಬೇಕು ಕೆಂಪಿನ್ ಕಲ್ಲಿ ಬರೆದು ಪೋಸ್ಟ್ ಮಾಡಿಸಿ ಪೋಸ್ಟ್ ಮಾಡಿಸ್ ಮಾಡಿ ಕಳಿಸ್ತೀನಿ ಒಂದ್ಸತಿ ಓದ್ಬಿಡಿ ಹಂಗ್ ವಾಪಸ್ ಕೊಟ್ಟರೆ ಓದದ್ ಬರೋದಿಲ್ಲ ಅಯ್ಯೋ ಅವತ್ತೇನೋ ಸಾಹೇಬ್ರು ಹೇಳಿದ್ರು ಮರ್ತೋಯ್ತೆ ಅಂತ ಸಾಧ್ಯವಾದ್ರೆ ಕೈಲಿ ಬರ್ಕೋಬೇಕು ಏ ಕ್ಲಿಕ್ ನ ಸೌಬಕ್ ನಾ ಅಂತ ನೋಡಿದ್ರೆ ಈಗಲೇ ಮರ್ತೋಗಿದೆ ಪ್ರಾವಿಷನ್ ಹಂಗೆ ಶಾರ್ಟ್ ಕಟ್ ಇಲ್ವೇ ಇಲ್ಲ ಟ್ವೆಂಟಿ ಟು ರೂಲ್ ಟೆನ್ ಕ್ಯಾಪಿಟಲ್ ಎ ಇವೆಲ್ಲ ಕಾಲೇಜಲ್ಲಿ ಹೇಳ್ಕೊಡೋದಿಲ್ಲ ಸಿಕ್ತ ಸಂಗ್ಲ ಓದಿ ಮತ್ತೆ ಒಂದ್ ನಿಮಿಷ ಅಲ್ಲಿಗೆ ನಿಂತ್ಕೊತು ಅಂದ್ರೆ ಏನಾಯ್ತು ಒಬ್ಬ ಯಾರೋ ಪಾರ್ಟಿಗೆ ಅಪಿಯರ್ ಆಗಿರ್ತಾರೆ ಆ ಪಾರ್ಟಿ ಸತ್ತೋಗ್ಬಿಡ್ತಾರೆ ಸತ್ತು ಹೋದ್ಮೇಲೆ ಕಾಂಟ್ರಾಕ್ಟ್ ಆ್ಯಕ್ಟ್ನ ಪ್ರಕಾರ ನೋಡಿದ್ರೆ ಒಕಾಲತ್ತನದು ಕೊಟ್ಟಿರೋದು ಮುಗ್ದೋಗುತ್ತೆ అయ్తా కాంట్రాక్ట్ యాక్ ప్రకారం డెత్ ఆఫ్ ఏ పర్సన్ టర్మినేట్స్ ది కాంట్రాక్ట్ వాట్ ఇస్ ఏ వకలట్ ఇట్ ఇస్ మీ ఆన్ మై బిహేఫ్ యు డు లైక్ దిస్ అంటే ఇట్స్ ఏ కాంట్రాక్ట్ ఆఫ్ ఏజెన్సీ డెత్ ఆఫ్ ఏ వన్ ఆఫ్ ది పార్టీస్ టు ది కాంట్రాక్ట్ టర్మినేట్స్ ది కాంట్రాక్ట్ ఇది నోట్ బిట్ రె మతే అవర్ తిర్గా వుడుకన్ బరోదో హేగే నౌ ಗೊತ್ತైతల్లా అదికే ఈ 22 రూల్ 10 క్యాపిటల్ E ಅಂತ 76 ಅಮೆಂಡಮೆಂಟ್ ಕಾ ಕೆಳಗಡೆ ಬರ್ದಿರ್ತಾರೆ ನೋಡಿ ಅಮೆಂಡೆಡ್ ವೈಟ್ ವೈಟ್ಸೋ ಸೋ ಅಂತ ಗೊತ್ತಾಯ್ತಲ್ಲ ಸೆವೆಂಟಿ ಸಿಕ್ಸ್ ಅಮೆಂಡ್ಮೆಂಟ್ ಅವಾಗ ಈ ತಕ್ರಾರು ಬಂತು ಆಗೇನ್ ಮಾಡಿದ್ರು ಅಂದ್ರೆ ಸಾವಿರದ ಒಂಬೈನೂರ ಎಂಟನೇ ಇಸ್ವಿ ನಲ್ಲಿ ಸಿ ಪಿ ಸಿ ಬರೆದಾಗ ಲಾಯರ್ಗಳು ಇನ್ನೂ ನೀಟಾಗಿದ್ರು ಕೋರ್ಟಿನ ಪ್ರತಿ ಅವ್ರಿಗೆ ಜವಾಬ್ದಾರಿ ಇತ್ತು ಆವಾಗೇ ತಿಳಿಸೋರು ಆಮೇಲೆ ಆಮೇಲೆ ಸ್ವಲ್ಪ ಮಟ್ಟಿಗೆ ನಮ್ಮ ಮನೆ ಸದಸ್ಯರಲ್ಲಿ ಕೋರ್ಟಿನ ಪ್ರತಿ ಜವಾಬ್ದಾರಿಗಳು ಕಡಿಮೆ ಆಗ್ತಾ ಬಂತು ಗೊತ್ತೇ ಆಗ್ತಿರ್ಲಿಲ್ಲ ಎಲ್ಲೋ ಅಪಲೆಟ್ ಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ಹೋದಾಗ ಗೊತ್ತಾಗ್ತಿತ್ತು ಒಂದು ಸತ್ತೆ ಹೋಗ್ಬಿಟ್ಟಿದ್ದಾನೆ ಅದನ್ನ ಅವಾಯ್ಡ್ ಮಾಡಬೇಕು ಅಂತ ಎಷ್ಟರ ಮಟ್ಟಿಗೆ ಆ ಕಾಂಟ್ರಾಕ್ಟ್ನ ಜೀವಂತ ಇಡಬೇಕು ಅನ್ನೋದಕ್ಕೋಸ್ಕರ ಈ ಪ್ರಾವಿಷನ್ ಎಪ್ಪತ್ತಾರಲ್ಲಿ ಮಾಡಿದ್ರು ಮುಂದೆ ಓದಿ ಆಂಡ್ ಫಾರ್ ದಟ್ ಪರ್ಪಸ್ ಆಯ್ತಲ್ಲ ಸೊ ಏನಾಯ್ತು ಇಟ್ ಇಸ್ ಅನ್ ಎಕ್ಸೆಪ್ಷನ್ ಟು ದಿ ಟರ್ಮಿನೇಷನ್ ಆಫ್ ದಿ ಕಾಂಟ್ರಾಕ್ಟ್ ಬೈ ಡೆತ್ ಆಫ್ ಎ ಪಾರ್ಟಿ ಡಿ ಯು ಅಂಡರ್ಸ್ಟ್ಯಾಂಡ್ ದಟ್ ಸೊ அண்ணோ அக்கன்னோ தங்கினோி அவருல்ல ஜட்ஜ்க்கி பத்தி தானா சத்தனா அந்த அவரு அந்த தண்டு அவ் லாயர் அந்த தான் நான் தீர்மானம் மாட்டிரு ரூல் ஐ யூஸ் டூ என்வயர் தி அட்வொக்கேட்ஸ் ஆன் ஐதர் சைட் பிஃபோர் ஐ டேக் அப் ஆர்யுமெண்ட்ஸ் ஆன் தி மெய் நீம் பார்ட்டி தாரா ಲಾಯರ್ಗಳು ಸ್ವಲ್ಪ ಸ್ವಲ್ಪ ಬಿಗಿನಿಂಗ್ ನಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ರು ನನ್ನ ಏನ್ ಹಿಂಗೆ ಕೇಳ್ತಾರೆ ಸಾಹೇಬ್ರು ಇದು ರೀಸನ್ ಗೊತ್ತಾಯ್ತಲ್ಲ ನಮ್ಮ ಹೈಕೋರ್ಟ್ನ ಐ ಎಲ್ ಆರ್ ಪೈಕಿ ಫಸ್ಟ್ ಜಜ್ಮೆಂಟ್ ಆನ್ ನಾನ್ ಎಸ್ಟ್ ರಿಪೋರ್ಟೆಡ್ ಜಜ್ಮೆಂಟ್ ಇತ್ತು ರಿಪೋರ್ಟೆಡ್ ಜಜ್ಮೆಂಟ್ ಇಸ್ ಬೈ ಜಸ್ಟಿಸ್ ಪಿ ವಿಶ್ವನಾಥ್ ಶೆಟ್ಟಿ ಲಾರ್ಡ್ಶಿಪ್ ಧನ್ವಾ ಅವಾಗ ಅವರ ಸುಪ್ರೀಂ ಕೋರ್ಟ್ ನ ನ ತೆಗೆದುಕೊಂಡು ಬರೆದಿದ್ದಾರೆ ಜೀವಂತ ಇಲ್ಲದೆ ಇರೋ ವ್ಯಕ್ತಿ ಮೇಲೆ ನೀವು ಒಂದು ಡಿಗ್ರಿ ಮಾಡಿದ್ದಾಗ ಒಂದು ಪ್ಲೇಂಟಿಫಿ ಆಗಿರ್ಬೋದು ಡಿಫೆಂಡೆಂಟ್ ಆಗಿರ್ಬೋದು ಅಂತಹ ಜಜ್ಮೆಂಟು ಮೂಲತಃ ಅಸಿಂಧು ಫಲಮಿ ನಾ ನೆಕ್ಸ್ಟ್ ಅಂತಹ ಜಜ್ಮೆಂಟ್ ತೀರ್ಪು ತೀರ್ಪೇ ಅಲ್ಲ ಅದು ಎಕ್ಸಿಸ್ಟೆನ್ಸ್ ಅಲ್ಲೇ ಇರಲಿಲ್ಲ ಅಂತ ಪರಿಭಾವನೆ ತೆಗೆದುಕೊಂಡು ಅಪ್ಲೇಟ್ ಕೋರ್ಟ್ ಅವರು ಬೇರೆ ಮೆರಿಟ್ಸ್ ಮೇಲೆ ಏನೂ ತೀರ್ಮಾನ ಮಾಡ್ದಲ್ನೇ ಆ ಕೆಳಗಡೆ ಕೋರ್ಟ್ ಮಾಡದಿರ್ತಕ್ಕಂಥ ಜಜ್ಮೆಂಟ್ನ ಸೆಟಿಸ್ಫೈಡ್ ಮಾಡಿ ಪುನಃ ಎಲ್ಲ ಅದನ್ನ ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿ ವಾಪಸ್ ಕಳಿಸ್ಕೊಡ್ಬೇಕು ಅಂತ ಬಂತು ದಿಸ್ ಮಸ್ಟ್ ಬಿ ಸಮ್ ಇನ್ ನೈನ್ಟೀನ್ ನೈಂಟಿ ಫೋರ್ ನೈಂಟಿ ಫೈವ್ ವೇರ್ ಇನ್ ವಿಚ್ ನೌ ಇನ್ನು ಮುನ್ನೂ ಅದೇ ಮಿಸ್ಟೇಕ್ಗಳು ಆಗ್ತಿದ್ರೆ ವೇರ್ ಆರ್ ವಿ ಹೆಡಿಂಗ್ ಶುಡ್ ಪುಟ್ ಕ್ವಶನ್ಸ್ ನೋ ಸೊ ಡೋಂಟ್ ವರಿ ಗೊತ್ತಾಯ್ತಲ್ಲ ಇದನ್ನ ಅವೆಲ್ಲ ಏನ್ ಬೇಕು ಕೆಂಪಿಂಗ್ ಕಲ್ ಮಾಡಿಬಿಟ್ಟು ಒಂದು ಅಮೆಂಡೆಡ್ ಅಪೀಲ್ ಹಾಕಿ ವಾಪಸ್ ನನ್ನ ಮುಂದನ್ನೇ ಪೋಸ್ಟ್ ಮಾಡಿಸಿ ಸಟಿಸೈಡ್ ಮಾಡಿ ಟ್ರಯಲ್ ಕೋರ್ಟ್ ಕಳಿಸೋಣ ಎಂಟು ವರ್ಷ ವ್ಯರ್ಥವಾಗಿ ಈ ಹೈಕೋರ್ಟ್ ಅಲ್ಲಿ ಈ ಪ್ರಕರಣ ಪೆಂಡಿಂಗ್ ಇದೆ ಇನ್ನು ಎಷ್ಟೊತ್ತು ಮಾಡಿದ್ರು ಇದಕ್ಕೇನು ರಿಪೇರಿ ಆಗೋಲ್ಲ ಎದುರುಗಡೆ ಅವ್ರು ಬರ್ಲಿ ಬರ್ದೇ ಹೋಗ್ಲಿ ಇಟ್ ಮೇಕ್ಸ್ ನೋ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ ಆ ಕಾರಣದಿಂದ ಇನ್ಯಾರಿದ್ದಾರೆ ಇನ್ನು ಸ್ವಲ್ಪ ದಿನ ಬಿಟ್ಟರೆ ಇನ್ಯಾರು ಇರೋದಿಲ್ಲ ಇರುವಾಗ್ಲೇನೆ ಏನ್ ಬೇಕು ಎಲ್ಲ ಮುಗಿಸಿ ಆಗ್ಬೋದ್ ತಾನೆ ವೆರಿ ಗುಡ್ ಡೋಂಟ್ ಗೆಟ್ ಅನ್ನೆಸರ್ಲಿ Worried or upset or whatever it is. Okay? Right.